ಆ, ಕೆಲವು ಜನ ನಮ್ಮ ಟೀಕೆ ಮಾಡ್ತಿದ್ರು, ಏನ್ ಕೆಲಸ ಮಾಡ್ತೀವಿ, ಯಾವ ರೀತಿಯಲ್ಲಿ ಮಾಡ್ತೀವಿ ಅಂತ. ಅವಕಾಶ ಸಿಕ್ತಾಗ ಮಾಡ್ಬೇಕಾಗಿತ್ತು. ನಮ್ಗೆ ಅವಕಾಶ ಸಿಕ್ಕಿದೆ, ನಾವು ಮಾಡ್ಸೋದ್ ನಮ್ ಜವಾಬ್ದಾರಿ. ಟೀಕೆ ಮಾತಿಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ನಾವು ಕತ್ತು ಬಗ್ಸಿ ನಿಮ್ ಮುಂದೆ ನಮ್ಗೆ ಅವಕಾಶ ಮಾಡಿದ್ದೀರಾ, ನಿಮ್ ಅವಕಾಶ ಮಾಡಿದ್ಕೆ ನಾವು ಈ ಅಭಿವೃದ್ಧಿ ಕಾರಣನೇ ನಮ್ಮ ನಮ್ಮ ಸಾರ್ವಜನಿಕರೇ ಬಸ್ ಹೋಗಾದ್ಮೇಲೆ ಬಸ್ ಇದೆ ಕಷ್ಟ. ಬಸ್ ನಾವು ಇರ್ತಕ್ಕಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಮಾಡೋದು ನಮ್ಮ ಜವಾಬ್ದಾರಿ. ಅದಕ್ಕೋಸ್ಕರ ಬಸ್ಸು ಬಿಡಿಸಿದೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಗ್ರಾಮ ಪ- ವ್ಯಾಪ್ತಿಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ತಂದು, ನೀವು ಹೇಳ್ದಂಗೆ ಕೆಲವು ಒಳಗಡೆ ಕಾಮಗಾರಿಗಳು ಇದೆ. ಆಮೇಲೆ ನೇರಳೆ ಗ್ರಾಮ ಗ್ರಾಮಕ್ಕೂ ಮೂವತ್ತೈದು ಲಕ್ಷ ರೂಪಾಯಿ, ಯಾಕಂದ್ರೆ ಅದು ಚುನಾವಣೆ ಬಹಿಷ್ಕಾರ ಮಾಡಿದ್ರು ಅವತ್ತಿನ ಸಂದರ್ಭದಲ್ಲಿ. ಮೂವತ್ತು ವರ್ಷದ ರೋಡ್ ಆಗಿರ್ಲಿಲ್ಲ. ನಾವು ಈ ಸಲ ನೀವು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಅದು ಬರುವಂತ ಒಂದು ಹತ್ತು ಹದಿನೈದು ದಿವಸದೊಳಗೆ ಅದನ್ನು ಪೂಜೆಗೆ ನಾವು ಆ, ಸಾರ್ವಜನಿಕರಿಗೆ ಮುಂದೆ ಆ ಕಾರ್ಯಕ್ರಮಕ್ಕೂ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ನನ್ಗೆ ಗೊತ್ತಿರಂಗೆ ಇನ್ನೊಂದು ಹತ್ತು ಹದಿನೈದು ಕೋಟಿ ಸರ್, ಹತ್ತು ಹದಿನೈದು ಕೋಟಿ ಇನ್ನೂ ಬಾಕಿ ಇದೆ ಸರ್. ಸಚಿವರಾದಂತಹ ಜಾರಕಿಹೊಳಿ ಸಾಹೇಬರಿಗೆ ತಮ್ಮ ನೇತೃತ್ವದಲ್ಲಿ ಹೋದ ಸಂದರ್ಭದಲ್ಲಿ ಅವ್ರಿಗೆ ಬರುವಂತ ದಿವಸಗಳಲ್ಲಿ ಕಣಿವೆಗೆ ಆ, ತಲುಪ್ಸಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ಯಾಕಂತಂದ್ರೆ ಮಸ್ಕೋಡಿಂದ ಕಣಿವೆಗೆ ನೀವು ಹೇಳಿದಂಗೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸ್ಪಿಟಲ್ಗಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅನುಕೂಲ ಆಗಂತ ಈ ಮಾರ್ಗ ತುಂಬಾ ಕನೆಕ್ಟಿಂಗ್ ರೋಡ್ ಸರ್. ಅದಕ್ಕೋಸ್ಕರ ಈ ಮಸ್ಕೋಡ್ ಕಣಿವೆ ನಮ್ಮ ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನನಗೂ ಗೊತ್ತು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಇದೆ ರೋಡ್ಗಳಲ್ಲಿ, ಮಾತ್ರ ಕ್ವಾಲಿಟಿ ಮೇಂಟೈನ್ ಮಾಡೋದು ಅಧಿಕಾರಿಗಳ ಜವಾಬ್ದಾರಿ. ಯಾಕೆ ಅಂತಂದ್ರೆ ಒಂದೇ ದಿವಸ ರೋಡ್ ಮಾಡುವಂತ ಸಂದರ್ಭದಲ್ಲಿ ಹೆವಿ ವೆಹಿಕಲ್ಸ್ ಬಂದಂತ ಸಂದರ್ಭದಲ್ಲಿ ರೋಡ್ ಹಾಳಾಗಬಾರ್ದು. ಆ ವಿಚಾರದಲ್ಲಿ ಏನು ಕ್ವಾಲಿಟಿ ಆದಷ್ಟು ಮೇಂಟೈನ್, ಆದಷ್ಟಲ್ಲ, ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಮಾಡಬೇಕು ಅಂತ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ. ಆ,